ನೋಡಿ ವಿದ್ಯಾರ್ಥಿಗಳೇ, ಈಗ ಆಲ್ರೆಡಿ ವಸತಿ ಸಂಯೋಜಿತ ಪದವಿಯೊಂದಿಗೆ UPSC ತರಬೇತಿ ಕುರಿತು ಒಂದು ವಿಡಿಯೋ ಮಾಡಿದ್ವಿ. ಆ ಕುರಿತು ಇವತ್ತು ಲಿಸ್ಟ್ ಬಿಟ್ಟಿದ್ದಾರೆ ನೋಡಿ ಇಲ್ಲಿ. ಪರಿಶಿಷ್ಟ ಜಾತಿ ಅಂದರೆ SC ಆಯ್ಕೆ ಪಟ್ಟಿ ಮತ್ತು ST ಆಯ್ಕೆ ಪಟ್ಟಿ, ಪರಿಶಿಷ್ಟ ಪಂಗಡದ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದ್ದಾರೆ. ಇಲ್ಲಿ ನೀವು ಈ ಲಿಂಕನ್ನು ಕ್ಲಿಕ್ ಮಾಡುವ ಮೂಲಕ ನೀವು ಲಿಸ್ಟನ್ನು ನೋಡ್ಬೋದು. ಈಗ ನೋಡಿ ವಿದ್ಯಾರ್ಥಿಗಳೇ, ನೀವೆಲ್ಲ ಕೇಳ್ತಾರೋ ಪ್ರಶ್ನೆ ಏನಂದರೆ, ನಾವು ಈ ಒಂದು ಲಿಸ್ಟಲ್ಲಿ ಸೆಲೆಕ್ಟ್ ಆಗಿದ್ದರೆ ಏನು ಮಾಡಬೇಕಂತ. ನೋಡಿ ವಿದ್ಯಾರ್ಥಿಗಳೇ, ನಿಮಗೊಂದು ಮೆಸೇಜ್ ಬರುತ್ತೆ, ಪ್ರವೇಶ ಪತ್ರ ಅಂದರೆ ಡೌನ್ಲೋಡ್ ಹಾಲ್ ಟಿಕೆಟ್ ಅಂತ. ಇದನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮ್ಮ ಒಂದು ಸೆಕೆಂಡ್ PUC registration number ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಸಬ್ಮಿಟ್ ಕೊಟ್ಟ ನಂತರ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಬರುತ್ತೆ. ಅದರಲ್ಲಿರ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ಅಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತಾರೆ. ನೀವು ಎಲ್ಲಿ ಅಟೆಂಡ್ ಆಗಬೇಕು ಎಂದು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡ್ತಾರೆ. ಮೂಲ ದಾಖಲಾತಿಗಳನ್ನು ವೆರಿಫಿಕೇಷನ್ ಮಾಡಿ ತದನಂತರ ನಿಮಗೆ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಅದಕ್ಕೋಸ್ಕರ ಈ ಕುರಿತು ಸಂಪೂರ್ಣ ಮಾಹಿತಿ ಬೇಕಾದರೆ ನಮಗೂ ಕೂಡ ನೀವು ವಿದ್ಯಾರ್ಥಿಗಳು ಕೋಆಪ್ರೇಟ್ ಮಾಡಬೇಕು. ಏನಪ್ಪ ಅಂದರೆ, ಇದರಲ್ಲಿ ಈ ಎರಡು ಲಿಸ್ಟಲ್ಲಿರ್ತಕ್ಕಂಥ ಯಾರಾದರೂ ವಿದ್ಯಾರ್ಥಿಗಳು ನಿಮ್ಮ ಒಂದು ಸೆಕೆಂಡ್ PUC hall ticket number ಮತ್ತು ಡೇಟ್ ಆಫ್ ಬರ್ತನ್ನು ನಮ್ಮ ಒಂದು NSK tech news Kannada YouTube ಚಾನಲ್ನ ಇನ್ಸ್ಟಾಗ್ರಾಮಿಗೆ ಕಳಿಸಿ. ನಾವು ಚೆಕ್ ಮಾಡಿ ನಿಮಗೆ ಮುಂದಿನ ಎಲ್ಲ ಅಪ್ಡೇಟ್ ತಿಳಿಸ್ಕೊಡ್ತೀವಿ ಅಂತ ಹೇಳ್ತಾ, thank you for watching this video.